Hi dears, good morning. Welcome back to Prathimagowda lifestyle. Dears, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನನ್ನ ಭಾವನೆ. ಇವತ್ತು ಬೆಳಿಗ್ಗೆನೆ ತೊಗರಿಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ತೊಗರಿಕಾಯಿನ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ನಾವು ಹಾಕಿದ್ವಲ್ವ ಕಡಲೆಗದ್ದೆನಲ್ಲಿ, ಅಲ್ಲಿ ಬಿಟ್ಟಂಥ ತೊಗರಿಕಾಯಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿತ್ತು ಅಂದರೆ, ಆದರೆ ಸ್ವಲ್ಪ ಮಳೆಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಕಾಯಿ. ಹಾಗೆ ಇಲ್ಲಿ ಅಲಸಂದಿ ಗಿಡ ಕೂಡ ಹಾಕಿದ್ದೆ ಸ್ವಲ್ಪ ಒಂದು ಲೈನಲ್ಲಿ, ಅದು ಕೂಡ ಚೆನ್ನಾಗೆಲ್ಲ ಹೂವು ಬಿಟ್ಟಿದೆ, ನೀವು ನೋಡ್ತಾ ಇರ್ಬೋದು. ಕಾಯಿ ಕೂಡ ಬಂದೈತೆ, ಇನ್ನೂ ಬಲ್ತಿಲ್ಲ, ಇದು ಚೆನ್ನಾಗಿದೆ. ಮತ್ತು ಆ ಕಡೆ ಸ್ವಲ್ಪನೂ ಎಲ್ಲ ತೊಗರಿ ಗಿಡ ಹಾಕಿರೋದ್ರಿಂದ ಅದರಲ್ಲೂ ಕಾಯಿತ್ತು. ಈ ಕಡೆ ಮನೆ ಪಕ್ಕ ಇರೋದ್ರಲ್ಲೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಮಳೆಗೆ. ಕಾಯಿ ಗಿಡದಲ್ಲಿ ಕಾಯಿ ಇದೆ, ಬಟ್ ಅದರಲ್ಲಿ ಬೀಜ ಇಲ್ಲ, ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟೈತೆ ಮಳೆ ಬಿದ್ದು. ಅಲ್ಲೂ ಸ್ವಲ್ಪ ನನ್ನು ಹೋಗಿ ತೊಗೊಂಡು ಬಂದಳು. ಇಲ್ಲಿದ್ದಂಥ ಗಿಡದಲ್ಲಿ ನಾನು ಸ್ವಲ್ಪ ತಗೊಂಡೆ. ಅದನ್ನೆಲ್ಲ ಕಾಯಿನ ಬಿಡಿಸಿ ಇಟ್ಟಿದ್ದೆ. ಆ ಬಿಡಿಸಿದ ದಿನವೇ ನಾನು ಅಡುಗೆ ಮಾಡಲಿಲ್ಲ, ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಅದನ್ನು ಕಾಯಿನ ಬಿಡಿಸ್ಬಿಟ್ಟು ಬೀಜನ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಅದರಲ್ಲೇ ಇವಾಗ ತೊಗರಿಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ, ಇದು ಈ ಹಸಿಕಾಯಿ ಸೀಸನ್ ಅಲ್ವಾ, ಈ ಸೀಸನಲ್ಲಿ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಸಾಂಬಾರನ್ನ ಈಗ ಮಾಡ್ಕೊಳ್ತಾ ಇದ್ದೀನಿ. ಒಂದಿನ ಬಿಡಿಸಿಟ್ಟಿದ್ನಲ್ವ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಾವು ಬಿಡಿಸಿ ಅವತ್ತೇ ಮಾಡಿಬಿಟ್ರೆ ಸರಿ. ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಒಂದು 4 ಲವಂಗ, ಒಂದೆರಡು ಪೀಸ್ ಚಕ್ಕೆ, ಒಂದು ದೊಡ್ಡ ಈರುಳ್ಳಿ, ಖಾರಕ್ಕೆ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಾಕಿದ್ದೀನಿ. ಸ್ವಲ್ಪ ಶುಂಠಿನೂ ಕೂಡ ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಗಸಗಸೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇನ್ನು ಇದಕ್ಕೆ ಸ್ವಲ್ಪ ಮೆಣಸನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿದ ನಂತರ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. 2 ಟೊಮೊಟೊ ಹಾಕ್ಕೊಂಡಿದ್ದೀನಿ ಇಲ್ಲಿ, ಹುಳಿ ಸ್ವಲ್ಪ ಇರಲಿ ಅಂತ ಹೇಳಿ. ಟೊಮೊಟೊ ಕೂಡ ಸ್ವಲ್ಪ ಫ್ರೈ ಆಗಿದ ನಂತರ ಒಂದೆರಡು ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಚಿಲ್ಲಿ ಪೌಡ್ರು, ಅರಿಶಿನ, ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಕಾಯಿನ ಕಟ್ ಮಾಡಿದಂಥ ಪೀಸ್ನ ಹಾಕ್ಕೊಂಡು ಫ್ರೈ ಮಾಡಿ ತಣ್ಣಗಾಗಲಿಕ್ಕೆ ಅಂತ ಇಟ್ಟಿದ್ದೀನಿ. ಅದು ತಣ್ಣಗಾಗಲಿಕ್ಕೆ ಅಂತ ಇಟ್ಬಿಟ್ಟು ಮತ್ತೊಂದು ಸೈಡು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆಗೆ ಒಂದು ಅರ್ಧ ಹೋಳು ಈರುಳ್ಳಿ ಹಾಕಿದ್ದೀನಿ. ಫ್ರೈ ಮಾಡಿ ನಾನು ಕಾಳು ತಗೊಂಡಿದ್ನಲ್ವ, ಆ ಕಾಳು ಮತ್ತು ಬದನೆಕಾಯಿ, ಆಲೂಗಡ್ಡೆ ತರಕಾರಿನ 2 ಮಾತ್ರ ತಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಫ್ರೈ ಆಗಿದ ನಂತರ ಮಸಾಲೆ ಅಷ್ಟರಲ್ಲಿ ಫ್ರೈ ಮಾಡಿದಂಥದ್ದು ತಣ್ಣಗಾಗಿತ್ತು, ಅದನ್ನು ರುಬ್ಬಿ ಸೇರಿಸ್ಕೊಂಡು ನೀರು ಯಾವ ಅದಕ್ಕೆ ಬೇಕು ಅಂತ ಹೇಳಿ ನೀರು ಹಾಕ್ಕೊಂಡು ಸಾಂಬಾರು ರೆಡಿ ಮಾಡಿಕೊಂಡೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ಒಂದು ವಿಸಲ್ ತಗೊಂಡ್ರೆ ಸಾಕು, ಬೇಗ ಕಾಳು ಬೆಂದ್ಬಿಡುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಒಂದು ಅದಕ್ಕೆ ಬಂದಿದೆ ಸಾಂಬಾರು, ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಕರ್ಮೀನು ಹಾಕಿ ನಾವು ಕರ್ಮೀನು ಸಾಂಬಾರು ಕೂಡ ಮಾಡ್ಕೋಬೋದು, ಹುಳಿ ಬಿಟ್ಟು. ನಾನು ಅದನ್ನು ಮಾಡಿಲ್ಲ, ಕಾಳು ಸಾಂಬಾರು ಮಾತ್ರ ಮಾಡಿದ್ದೀನಿ.
ಈ ಸೀಸನಲ್ಲಿ, ವಿಂಟರ್ ಸೀಸನಲ್ಲಿ ಈ ಕಾಯಿ ಸಿಗೋದ್ರಿಂದ ನೀವು ಕೂಡ ಮಾಡಿ ನೋಡಿ ಡಿಯರ್ಸ್, ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನು ಅಡುಗೆ ಮನೆ ಡೆಕೋರೇಟ್ ಮಾಡೋಣ ಅಂತ.
ಕಿಚನ್ ಆರ್ಗನೈಸ್ ಮಾಡಲಿಕ್ಕೆ ಏನೆಲ್ಲ ಪ್ರಾಡಕ್ಟ್ಗಳನ್ನ ನಾನು ತರಿಸಿದ್ದೀನಿ ಅಂತ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇದಾಗಲೇ ಬಂದು ಒಂದು ವಾರ ಆಗಿತ್ತು. ಕೆಲವೊಂದನ್ನು ಓಪನ್ ಮಾಡಿ ನೋಡಿದ್ದೆ. ಯಾಕಂದರೆ ನಾವು ಲೇಟಾಗಿ ಓಪನ್ ಮಾಡಿದ್ರೆ ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ವಾಪಸ್ ಮಾಡಬಹುದಾಗಿತ್ತಲ್ವ, ಅದಕ್ಕೋಸ್ಕರ ಕೆಲವೊಂದನ್ನು ಓಪನ್ ಮಾಡಿದ್ದೆ. ಇನ್ನು ಕೆಲವೊಂದನ್ನು ಓಪನ್ ಮಾಡಲಿಲ್ಲ, ಹಾಗೆ ಇಟ್ಟಿದ್ದೆ. ಇವತ್ತು ಅದನ್ನೆಲ್ಲನೂ ಓಪನ್ ಮಾಡ್ತಾಯಿದ್ದೀನಿ. ಬನ್ನಿ, ಏನೆಲ್ಲ ನಾನು ತೊಗೊಂಡಿದ್ದೀನಿ ಅಂತ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಗ್ರೀನ್ ಮ್ಯಾಟ್ ತಗೊಂಡಿದ್ದೀನಿ. ನಾನು ಕೆಲವೊಂದು ವಿಡಿಯೋಗಳನ್ನ ನೋಡಿ ಏನೆಲ್ಲ ಬೇಕು ಅಂತ ಹೇಳಿ ನೋಡಿ ಈ ಗ್ರೀನ್ ಮ್ಯಾಟ್ ತಗೊಂಡಿದ್ದೀನಿ. ಮತ್ತು ಸ್ಟ್ಯಾಂಡ್ ತಗೊಂಡಿದ್ದೀನಿ. ಇದು ಕಬ್ಬಿಣದ್ದು ಕಡಾಯಿಗಳಿದೆಯಲ್ಲ, ಅದನ್ನು ಇಡಲಿಕ್ಕೆ ಅಂತ ಹೇಳಿ ಇದೊಂದು ಸ್ಟ್ಯಾಂಡನ್ನು ಬುಕ್ ಮಾಡಿದ್ದೆ. ಇದನ್ನು ಓಪನ್ ಮಾಡಿ ನೋಡಿದ್ದೆ ನಾನು ಯಾವ ರೀತಿ ಬಂದಿದೆ ಅಂತ ಹೇಳಿ. ಅಂದರೆ ಅಷ್ಟೊಂದೇನು ಕ್ವಾಲಿಟಿ ಏನು ಚೆನ್ನಾಗಿಲ್ಲ, ಸಿಂಪಲ್ ಆಗಿದೆ ಇದು. ಸದ್ಯಕ್ಕೆ ಇರಲಿ ಬಿಡು ಅಂತ ಹೇಳಿ ನಾನೇ ಸುಮ್ಮನಾದೆ, ವಾಪಸ್ ಮಾಡಿಲ್ಲ. ಈ ಥರ ಇದೆ. ಇದರಲ್ಲಿ ಮೂರು ಇಟ್ಕೋಬೋದು, ಮೂರು ಸ್ಟೆಪ್ ಇದೆ, ಮೂರು ಪಾತ್ರೆಗಳನ್ನ ಇಟ್ಕೋಬೋದು. ನೆಕ್ಸ್ಟು ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ದೆ. ಇದು ಒಂದು ವಿಡಿಯೋದಲ್ಲಿ ನೋಡಿನೇ ಬುಕ್ ಮಾಡಿದ್ದೆ. ಕ್ವಾಲಿಟಿ ಚೆನ್ನಾಗಿದೆ, ಆದರೆ ನಾನು ಮೆಜರ್ಮೆಂಟು ಚಿಕ್ಕದು ಮಾಡಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಇದು ಚಿಕ್ಕದು ಬಂದ್ಬಿಟ್ಟಿದೆ, ನನಗೆ ಗೊತ್ತಾಗಿಲ್ಲ, ದೊಡ್ಡದು ಮಾಡಬೇಕಾಗಿತ್ತು. ಅಂದರೆ ತುಂಬ ಚೆನ್ನಾಗಿದೆ ಇದು. ಮತ್ತು ಸೆಲ್ಫ್ಗೆ ಹಾಕ್ಲಿಕ್ಕೆ ಅಂತೇಳಿ ಮ್ಯಾಟು ಕೂಡ ತರಿಸ್ಕೊಂಡಿದ್ದೀನಿ. ಇದು ಕವರು. ನಾನು ಬಾಕ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದೀನಲ್ವ ಕಬೋರ್ಡಲ್ಲಿ, ಆ ಕಬೋರ್ಡ್ಗೂ ಕೂಡ ನಾವು ಇದನ್ನು ಹಾಕ್ಕೊಳ್ಬೋದು. ಮತ್ತು ಕಿಚನಲ್ಲಿ ನಾನು ಅಡುಗೆ ಮನೆ ಸೆಲ್ಫ್ ಆಯ್ತಲ್ಲ, ಆ ಡಬ್ಬಗಳನ್ನೆಲ್ಲ ಇಟ್ಕೊಂಡಿದ್ದೀನಲ್ವ, ಆ ಡಬ್ಬಗಳ ಕೆಳಗಡೆ ಪೇಪರ್ ಹಾಕ್ಕೊಂಡಿದ್ದೆ. ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಕೂಡ ನಾನು ತರಿಸ್ಕೊಂಡಿದ್ದೀನಿ. ಇದು ಓಪನ್ ಮಾಡಿಲ್ಲ ನಾನು, ಯಾವ ರೀತಿ ಇದೆ ಅಂತ. ಇದನ್ನು ಹಾಕ್ಲಿಕ್ಕೆ ಅಂತ ತರಿಸಿದ್ದೀನಿ. ಮತ್ತು ಇದು ಬಾರ್ಬಿಕ್ಯೂ ಸ್ಟಿಕ್ ಅಂತ ಹೇಳಿ, ನಾವೇನಾದರೂ ತವಾ ಮೇಲೆ ಸುಟ್ಕೊಳ್ಳೋದಾದರೆ, ಇಲ್ಲ ಹಾಗೆ ಬೆಂಕಿನಲ್ಲಿ ಸುಟ್ಕೋಬೇಕಾದ್ರೆ ಈ ಸ್ಟಿಕ್ನ ಯೂಸ್ ಮಾಡಿ ಸುಟ್ಕೋಬೋದು. ಅದಕ್ಕೋಸ್ಕರ ಕೂಡ ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಹಾಗೆಯೇ ಮತ್ತು ಓವೆನ್ಗೆ ಹಾಕ್ಲಿಕ್ಕೆ ಅಂತ ಹೇಳಿ ನೋಡಿ ಒಂದು ಬಟ್ಟೆ ಕೂಡ ತರಿಸಿದ್ದೆ, ಓವೆನ್ಗೆ ಕವರ್ ಅಂತ ಹೇಳಿ. ಇದು ಬಟ್ಟೆ ಚೆನ್ನಾಗಿದೆ, ಆದರೆ ನಾನು ವೈಟ್ ಬುಕ್ ಮಾಡಿಬಿಟ್ಟಿದ್ದೀನಿ. ವಾಪಸ್ ಮಾಡಿದ್ದೆ, ಬಟ್ ಇದು ರಿಟರ್ನ್ ಆಗಲಿಲ್ಲ, ಮತ್ತು ಅವ್ರು ಯಾರೂ ಬಂದೂ ಇಲ್ಲ. ಸರಿ ಇರಲಿ ಬಿಡು ಅಂತ ಹೇಳಿ ಹಾಗೆ ಇಟ್ಬಿಟ್ಟೆ. ಚೆನ್ನಾಗೈತೆ.
ಮತ್ತು ಇನ್ನೂ ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ದೆ ಮಿಕ್ಸಿ ಇಡಲಿಕ್ಕೆ ಅಂತ ಹೇಳಿ, ಅದು ಕೂಡ ಬಂದಿತ್ತು. ಇದನ್ನು ಸೆಟ್ ಮಾಡಲಿಲ್ಲ, ಇದೊಂದನ್ನು ಮಾತ್ರ ಸೆಟ್ ಮಾಡಿಟ್ಟಿದ್ದೆ, ಇದನ್ನು ಸೆಟ್ ಮಾಡಿಟ್ಟಿರಲಿಲ್ಲ. ಇವಾಗ ಇದನ್ನು ಸೆಟ್ ಮಾಡ್ತೀನಿ. ಇದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಇದಿಷ್ಟು ಪ್ರಾಡಕ್ಟ್ಗಳನ್ನ ನಾನು ಅಮೆಝಾನಿಂದ ತರಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಇದರ ಲಿಂಕ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೀವು ಬೇಕಂದರೆ ತರಿಸ್ಕೋಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇನ್ನೊಂದು ಟೇಬಲ್ ಅಂತ ಹೇಳಿದ್ನಲ್ವ ಮಿಕ್ಸಿ ಇಡಲಿಕ್ಕೆ, ಇದು ಎರಡು ನೋಡಿ ಈ ಥರ ಬಂದಿದೆ. ಇದು ಕೆಳಗಡೆ ಇಡಬೇಕು ಈ ರಬ್ಬರು. ಇದು ಈ ಥರ ಇಟ್ಬಿಟ್ಟು ಈ ಮಣೆನ ಇಲ್ಲಿಗೆ ಸೆಟ್ ಮಾಡ್ಕೊಳ್ಳೋದು. ಈ ಹೋಲ್ ಇದೆಯಲ್ವ, ಈ ಹೋಲಿಗೆ ಈ ಮಣೆನ ಸೆಟ್ ಮಾಡಿ ಇಲ್ಲಿ ಸ್ಕ್ರೂ ಕೊಟ್ಟಿದ್ದಾರೆ. ಈ ಸ್ಕ್ರೂನ ಇಲ್ಲಿ ಹಾಕಿ ಟೈಟ್ ಮಾಡಿದ್ರೆ ಮಾಮೂಲಿ ಮಣೆ ರೆಡಿಯಾಗಿಬಿಡುತ್ತೆ. ಮಿಕ್ಸಿ ಇಡಲಿಕ್ಕೆ ಈ ಥರ ಬರುತ್ತೆ. ಚೆನ್ನಾಗಿದೆ, ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿದೆ. ಇದ್ರ ಲಿಂಕ್ನು ಕೂಡ ನಾನು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ.
ಇನ್ನು ಫಸ್ಟು ಸೆಲ್ಫ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದಕ್ಕೆ ಮ್ಯಾಟ್ ಹಾಕೋಬಿಡೋಣ ಅಂತ ಹೇಳಿ ಫಸ್ಟು ನಾನು ಈ ರೀತಿಯಾಗಿ ನ್ಯೂಸ್ ಪೇಪರ್ನ ಹಾಕ್ಕೊಳ್ತಿದ್ದೆ. ಅದಕ್ಕೆ ನ್ಯೂಸ್ ಪೇಪರ್ ಬದಲಾಗಿ ಆ ಮ್ಯಾಟ್ನ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ನ್ಯೂಸ್ ಪೇಪರ್ ಆಗೋದ್ರಿಂದ ಜಿರಳೆಗಳು ಜಾಸ್ತಿ ಆಗುತ್ತೆ ನ್ಯೂಸ್ ಪೇಪರ್ ತಿನ್ನಲಿಕ್ಕೆ ಅಂತ ಹೇಳಿ ಇಲ್ಲೆಲ್ಲ ನಾನು ಲಕ್ಷ್ಮಣ್ ರೇಖೆ ಬರೆದು ನ್ಯೂಸ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೆ. ಮತ್ತು ಈ ಮ್ಯಾಟ್ನ ನೋಡಿದ ಮೇಲೆ ಇದು ಚೆನ್ನಾಗೈತಲ್ಲ, ನೀಟಾಗೂ ಇರುತ್ತೆ ಅಂತ ಹೇಳಿ ಆ ಮ್ಯಾಟ್ನ ಇಲ್ಲಿ ಹಾಕ್ಲಿಕ್ಕೆ ಅಂತಲೇ ತರಿಸ್ಕೊಂಡಿದ್ದು. ಇದನ್ನೆಲ್ಲ ಸೆಲ್ಫ್ನೆಲ್ಲ ಕ್ಲೀನ್ ಮಾಡಿ ಆ ಪೇಪರ್, ನ್ಯೂಸ್ ಪೇಪರ್ ಆ ಕಡೆ ಈ ಕಡೆ ಶೇಕ್ ಆಗಬಾರ್ದು ಅಂತ ಹೇಳಿ ಅಲ್ಲೆಲ್ಲ ಗಮ್ಮಾಕಿ ಅಂಟಾಕಿದ್ದೆ. ಅದನ್ನೆಲ್ಲ ನಾನು ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ಕೆಳಗಡೆ ಇಳಿಸಿ ಸ್ಟಾರ್ಟಿಂಗ್ ಮೆಜರ್ಮೆಂಟ್ ತೊಗೊಂಡೆ. ಅಗಲ ಎಷ್ಟಿದೆ, ಉದ್ದ ಎಷ್ಟಿದೆ ಅಂತ ನೋಡಿ ಫಸ್ಟು ಮೆಜರ್ಮೆಂಟ್ ತಗೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ ಮ್ಯಾಟ್ನ ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮ್ಯಾಟ್ ಕರೆಕ್ಟಾಗಿ ನಾನು ಎಷ್ಟು ತರಿಸಿದೆ ಅಂದರೆ ಆ 3 ಸೆಲ್ಫಿಗೂ ಕರೆಕ್ಟಾಗಿ ಹಾಕಿ ಮತ್ತು ಕಬೋರ್ಡ್ಗೂ ಕೂಡ ನನಗೆ ಕರೆಕ್ಟಾಗಿ ಬಂತು. ಅಷ್ಟು ಪರ್ಫೆಕ್ಟಾಗಿ ಕಂಪ್ಲೀಟ್ ಆಯಿತು ಮ್ಯಾಟು, ಯಾವುದು ವೇಸ್ಟ್ ಆಗಲಿಲ್ಲ. ಅದನ್ನು ಕಟ್ ಮಾಡಿ ನೋಡಿ ಸೆಲ್ಫಿಗೆ ಈ ರೀತಿಯಾಗಿ ಹಾಕ್ಕೊಂಡು ವೈಟು ಗಮ್ಮಲ್ಲಿ ಸ್ವಲ್ಪ ಅಲ್ಲಲ್ಲೇ ಇದು ಮಾಡ್ಕೊಂಡಿದ್ದೀನಿ ಅಂಟಾಕಿ, ಆ ಕಡೆ ಈ ಕಡೆ ಅದು ಹೋಗಬಾರ್ದು ಅಂತ ಹೇಳಿ ನೀಟಾಗಿ ಫಿನಿಷ್ ಮಾಡಿಕೊಂಡು ಮತ್ತು ಡಬ್ಬಗಳೆಲ್ಲ ತೊಳೆದು ಸೆಲ್ಫ್ ಮೇಲೆ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಮ್ಯಾಟ್ ತರಿಸಿದ್ನಲ್ವ, ಆ ಮ್ಯಾಟನ್ನು ಈ ಸೆಲ್ಫ್ ಮೇಲೆ ಹಾಕ್ಕೊಂಡಿದ್ದೀನಿ ನೋಡಿ, ದೊಡ್ಡ ಸೆಲ್ಫ್ ಮೇಲೆ ಹಾಕ್ಕೊಂಡು. ಮತ್ತು ನಾನು ವುಡ್ಡುದು ಸ್ಟ್ಯಾಂಡ್ ಬುಕ್ ಮಾಡಿದ್ನಲ್ವ, ಆ ವುಡ್ಡು ಸ್ಟ್ಯಾಂಡು ಮತ್ತು ಜಾರ್ ಇಡಲಿಕ್ಕೆ ಪಕ್ಕದಲ್ಲಿ ಇನ್ನೊಂದು ಸ್ಟ್ಯಾಂಡು, ಇದು ಕಡಾಯಿಗಳನ್ನ ಇಡಲಿಕ್ಕೆ ಅಂತ ಹೇಳಿ 3 ಸ್ಟೆಪ್ಪುದು ಈ ಒಂದು ಸ್ಟ್ಯಾಂಡು ಕೂಡ ತರಿಸ್ಕೊಂಡಿದ್ದೆ. ಇದನ್ನೆಲ್ಲ ಈ ರೀತಿಯಾಗಿ ಅರೇಂಜ್ ಮಾಡಿಕೊಂಡೆ ಅಡುಗೆ ಮನೆಯಲ್ಲಿ. ತುಂಬ ಚೆನ್ನಾಗಿ ಬಂತು. ನಾನೇನು ನೆನೆಸಿದ್ನೋ ಅದೇ ರೀತಿಯಾಗಿ ನೀಟಾಗೆಲ್ಲ ಸೆಟ್ ಮಾಡಿಕೊಂಡೆ. ಇನ್ನು ಸೋಕೇಸ್ಗೆ ಅಂತ ಹೇಳಿ ಕಿಚನ್ನಲ್ಲೇ ಸ್ವಲ್ಪ ಜಾಗ ಬಿಡಿಸಿದ್ವಿ ಅಲ್ವಾ, ಇದನ್ನು ಕೂಡ ಮೆಜರ್ಮೆಂಟ್ ತಗೊಂಡೆ ಎಷ್ಟಿದೆ ಅಂತ ಹೇಳಿ. ಗ್ರೀನ್ ಮ್ಯಾಟ್ ಹಾಕಲಿಕ್ಕೆ ಅಂತ ಹೇಳಿ ಇಲ್ಲಿಗೆ ಗ್ರೀನ್ ಮ್ಯಾಟ್ ತರಿಸ್ಕೊಂಡಿದ್ದೆ ನೋಡಿ. ಉದ್ದ ಮತ್ತು ಅಗಲ ಎರಡು ಕೂಡ ಚೆಕ್ ಮಾಡಿಕೊಂಡು ಅದೇ ಮೆಜರ್ಮೆಂಟ್ಗೆ ಗ್ರೀನ್ ಮ್ಯಾಟ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೀನ್ ಮ್ಯಾಟ್ನ ಕಟ್ ಮಾಡಿ ಇಲ್ಲಿಗೆ ಅಂಟಿಸೋಣ ಅಂತ ಹೇಳಿ ಇಲ್ಲಿ ಒಂದು ಗ್ಲಾಸದು ಸೋಕೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಡ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಗ್ರೀನ್ ಮ್ಯಾಟ್ ಫಿಕ್ಸ್ ಮಾಡಿಬಿಟ್ಟು ಅಲ್ಲಿ ಲೋಟಗಳು ಬರುತ್ತಲ್ಲ, ಕಪ್ಪು ಡಿಸೈನ್ ಡಿಸೈನ್ ಕಪ್ಪು, ಅದನ್ನು ಸಿಕ್ಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಈ ಒಂದು ಪ್ಲ್ಯಾನ್ನ ಮಾಡಿಕೊಂಡೆ. ಮತ್ತು ಮ್ಯಾಟು ಕೂಡ ವೇಸ್ಟ್ ಮಾಡಬಾರ್ದು, ಯಾವ್ಯಾವ ರೀತಿ ಏನೇನಕ್ಕೆಲ್ಲ ಕಟ್ ಮಾಡ್ಕೋಬೇಕು ಅಂತ ಎಲ್ಲ ಹೇಳಿ ಮೆಸರ್ಮೆಂಟ್ ಮಾಡಿಕೊಂಡು, ಯಾಕಂದರೆ ತುಂಬ ಜಾಗಕ್ಕೆ ಮ್ಯಾಟ್ ಹಾಕಬೇಕು ಅಂತ ಹೇಳಿ ದೊಡ್ಡ ಮ್ಯಾಟ್ ತರಿಸಿದ್ದೆ. ಒಂದು 5 ಮೀಟ್ರ್ ಮ್ಯಾಟ್ ತರಿಸಿದ್ದೀನಿ ನಾನಿಲ್ಲಿ. ಇದನ್ನು ಕಟ್ ಮಾಡಿಕೊಂಡೆ ಇವಾಗ ಸೋಕೇಸ್ಗೆ ಅಂತ ಹೇಳಿ. ನೋಡಿ, 1 ಮೀಟ್ರ್ ಬಂತು ಅಲ್ಲಿಗೆ. ಸೋಕೇಸು ಅಡ್ಡ ಉದ್ದ 1 ಮೀಟ್ರ್ ಬರುತ್ತೆ. 1 ಮೀಟ್ರನ್ನ ಕಟ್ ಮಾಡಿಕೊಂಡು ಫಿಕ್ಸ್ ಮಾಡಿ ನೋಡಿದೆ ಮೊದಲಿಗೆ ಕರೆಕ್ಟಾಗಿ ಆಗುತ್ತೆ ಅಂತ. ಅಲ್ಲಿ ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ನಾನು, ಸರಿ ಬಂತು. ಮತ್ತು ಲೋಟ ಎಲ್ಲೆಲ್ಲಿಗೆ ಬರಬೇಕು ಅಂತ ಹೇಳಿ ಮಾರ್ಕ್ ಮಾಡಿಕೊಂಡೆ ಸ್ಟಾರ್ಟಿಂಗು. ಕಂಪ್ಲೀಟಾಗಿ ನೋಡಿ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದನ್ನು ಕೂಡ ಅಮೆಝಾನಿಂದ ತರಿಸಿದ್ದೆ, ಈ ಹ್ಯಾಂಗ್ ಮಾಡುವಂಥ ಹುಕ್ನ. ಅದನ್ನು ಮೊದಲಿಗೆ ಗೋಡೆಗೆ ಎಲ್ಲೆಲ್ಲಿ ಬೇಕು ಅಂತ ಹೇಳಿ ಸ್ಟಿಕ್ ಮಾಡಿಬಿಟ್ಟೆ, ಅದನ್ನು ಅಂಟಾಕ್ಬಿಟ್ಟೆ. ಅಂಟಾಕ್ಬಿಟ್ಟು ಸ್ವಲ್ಪ ನೋಡಿ ಇಲ್ಲಿ ಪೇಪರ್ ಸಿಕ್ಸಿದ್ದೀನಲ್ವ, ಇಲ್ಲಿ ಎಲ್ಲಿದೆ ಅದು ಹುಕ್ಕು ಅಂತ ಹೇಳಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಗಮ್ ಹಾಕಿ ಗೋಡೆಗೆಲ್ಲ ಗಮ್ ಹಾಕ್ಕೊಂಡು ಡಬಲ್ ಸೈಡ್ ಗಮ್ ಟೇಪ್ ಬರುತ್ತಲ್ವ, ಆ ಲಾಸ್ಟಲ್ಲಿ ತುದಿನಲ್ಲಿ ಮಾತ್ರ ಆ ಥರ ಡಬಲ್ ಸೈಡ್ ಗಮ್ ಟೇಪ್ನ ಯೂಸ್ ಮಾಡಿದ್ದೀನಿ. ಇನ್ನು ಮಧ್ಯೆ ಎಲ್ಲ ಸ್ವಲ್ಪ
ಮ್ಯಾಟು ಸ್ಟಿಫಾಗಿ ಕೂರಬೇಕು ಅಂತ ಹೇಳಿ ಮಧ್ಯೆ ಎಲ್ಲ ಫೆವಿಕ್ವಿಕ್ ಗಮ್ ಹಾಕಿ ಅಂಟಾಕೊಂಡಿದ್ದೀನಿ. ಲಾಸ್ಟಿಗೆ ಮಾತ್ರ ಡಬಲ್ ಸೈಡ್ ಗಮ್ ಟೇಪ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫಿಕ್ಸಾಗಿ ಕೂತ್ಕೊತ್ತು. ಕಂಪ್ಲೀಟಾಗಿ ಕೂರಿಸ್ಕೊಳ್ತಾ ಬಂದೆ. ಕೂರಿಸಿದ ನಂತರ ಇದನ್ನು ಸ್ವಲ್ಪ ಮೇಲೆಯಿಂದ ನಾನು ನೋಡಿ ಎಲ್ಲೆಲ್ಲಿ ಗ್ಯಾಪ್ ಬಿಟ್ಟು ಹ್ಯಾಂಗ್ ಮಾಡಲಿಕ್ಕೆ ಹುಕ್ ಹಾಕಿದ್ನಲ್ವ, ಅಲ್ಲಿ ಹೋಲ್ ಹತ್ರ ಮೆಸರ್ಮೆಂಟ್ಗೆ ಒಂದು ಪೇಪರ್ನ ಸಿಕ್ಸ್ಕೊಂಡಿದ್ದೆ ಮಾರ್ಕಿಗೆ ಅಂತ ಹೇಳಿ. ತುಂಬ ಸ್ವಲ್ಪ ಕೆಲಸ ಹಿಡೀತು ಇದನ್ನು ಮಾಡಬೇಕಾದ್ರೆ. ಅದು ಕೂರ್ತಾನೆ ಇರಲಿಲ್ಲ, ವೆಯ್ಟ್ ಇದೆ ಅಲ್ವಾ, ಬಿದ್ದೋಗ್ಬಿಡ್ತಾಯಿತ್ತು. ಈ ರೀತಿಯಾಗಿ ಸೆಂಟ್ರಿಗೆ ಸ್ವಲ್ಪ ಫೆವಿಕ್ವಿಕ್ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಬಂದೆ. ನೋಡಿ, ಸೆಂಟ್ರಲ್ಲೆಲ್ಲ ಚೆನ್ನಾಗಿ ಫಿಕ್ಸ್ ಆಗಬೇಕು ಅಂತ ಹೇಳಿ ಅಷ್ಟೇ. ಇಲ್ಲಾಂದರೆ ಅಂಟಲ್ಲ, ಡಬಲ್ ಸೈಡ್ ಗಮ್ ಟೇಪ್ ಆದರೆ ಇದು ಕೂರಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡೆ. ನೋಡಿ, ತುದಿಲಿ ಮಾತ್ರ ಲಾಸ್ಟಿಗೆ ಮಾತ್ರ ಟೇಪ್ ಹೊಡ್ಕೊಂಡಿದ್ದೀನಿ. ಟೇಪ್ನೆಲ್ಲ ಹಾಕಿ ನೀಟಾಗಿ ಕಂಪ್ಲೀಟಾಗಿ ಪ್ರೆಸ್ ಮಾಡ್ತಾ ಬಂದೆ ಮ್ಯಾಟ್ನ ಮೇಲಿಂದ, ಎಲ್ಲೂ ಲೂಸ್ ಬಿಡಬಾರ್ದು ಅಂತ ಹೇಳಿ ನೀಟಾಗೆಲ್ಲ ಪ್ರೆಸ್ ಮಾಡ್ಕೊಂಡು ಬಂದೆ. ಮತ್ತು ಇನ್ನೂ ಒಂದು ಕೆಲಸ ಏನು ಮಾಡಿದೆ ಅಂದರೆ, ನಾವು ಚಪಾತಿ ಲಟ್ಸೋದು ಇರ್ತದಲ್ವ ಲಟ್ಟಣಿಗೆ, ಅದರಲ್ಲೂ ಕೂಡ ಸ್ವಲ್ಪ ಪ್ರೆಸ್ ಮಾಡಿದೆ. ಯಾಕಂದರೆ ಗಾಳಿ ಹೋಗ್ಬಾರ್ದು, ಒಳಗಡೆ ಓಪನ್ ಆಗಿಬಿಡುತ್ತೆ. ನೀಟಾಗಿ ಫ್ಲ್ಯಾಟಾಗಿ ಕೂತ್ಕೊಬಿಟ್ರೆ ಏನೂ ಆಗಲ್ಲ ಅಂತ ಹೇಳಿ ಇದನ್ನೆಲ್ಲ ಫಿಕ್ಸ್ ಮಾಡಿದ ನಂತರ ಆದರೆ ಲಟ್ಟಣಿಗೆಯಲ್ಲಿ ಸ್ವಲ್ಪ ಉಜ್ಕೊಂಡೆ. ಉಕ್ಕಿರೋ ಹತ್ರ ಅಂತೆಲ್ಲ ಸ್ವಲ್ಪ ಇಲ್ಲಿ ನೋಡಿ ಹುಕ್ ತೋರಿಸ್ತೀನಿ ನೋಡಿ, ನಾನು ನಿಮ್ಗೆ ಇವಾಗ ಝೂಮ್ ಮಾಡ್ತಾಯಿದ್ದೀನಿ, ಹುಕ್ಕು ಕಾಣಿಸ್ತಿದೆ. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಉಕ್ಕಿರೋವಂಥ ಜಾಗದಲ್ಲಿ ಇದನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟನೇ ಅನ್ನಿಸ್ತು.
ಆದರೆ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ವೀಡಿಯೋಗಿನ ಇಲ್ಲಿ ರಿಯಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಗ್ರೀನ್ ಮ್ಯಾಟ್ ಹಾಕೋದ್ರಿಂದ ಫಿಕ್ಸ್ ಆಯಿತು. ಎಲ್ಲಿ ಬಿದ್ದೋಗುತ್ತೋ ಅಂತ ಭಯ ಪಡ್ತಾಯಿದ್ದೆ, ಕರೆಕ್ಟಾಗಿ ಕುಂತ್ಕೊಳ್ತು. ಚೆನ್ನಾಗಿ ಪ್ರೆಸ್ ಮಾಡಿದ್ದೀನಿ. ಈಗ ನೋಡಿ ಲಟ್ಟಣಿಗೆ ಅಂತ ಹೇಳಿದ್ನಲ್ವ, ಲಟ್ಟಣಿಗೆಯಲ್ಲಿ ಸ್ವಲ್ಪ ಉಜ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಲ್ಲೆಲ್ಲಾರ ಲೂಸ್ ಇದ್ದರೆ ಒಂದು ಸಮವಾಗಿ ಬಂದುಬಿಡುತ್ತೆ ಅಂತ ಹೇಳಿ ಅಷ್ಟೇ. ಈ ರೀತಿ ಮೇಲಿಂದ ಸ್ವಲ್ಪ ಕೆಳಗಡೆ ತನಕ ಈ ರೀತಿ ಸ್ವಲ್ಪ ಉಜ್ಕೊಂಡು ಬಂದೆ. ಅದು ಫ್ಲ್ಯಾಟಾಗಿ ಕೂತ್ಕೊಳ್ತು. ಆಮೇಲೆ ಲೋಟನ ಫಿಕ್ಸ್ ಮಾಡಿ ನೋಡಿದೆ ಹೇಗಿದೆ ಅಂತ. ಉಕ್ಕು ಸ್ಟ್ರಾಂಗ್ ಆಗೈತೆ ಸ್ವಲ್ಪ, ಗಮ್ ಯಾವ ರೀತಿ ಇದೆ ಅಂತ ಹೇಳಿ. ಚಿಕ್ಕದು ಲೋಟನೇ ಫಸ್ಟ್ ಸ್ಟಾರ್ಟಿಂಗ್ ಚಿಕ್ಕದೇ ಹಾಕಿದೆ, ಆಮೇಲೆ ವೆಯ್ಟ್ ಇರೋದು ಹಾಕೋಣ ನೋಡೋಣ ಚೆಕ್ ಮಾಡೋಣ ಅಂತ ಹೇಳಿ ಕೂತ್ಕೊಳ್ತು. ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಈಗ ನಾನು ಲೋಟಗಳನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ತರಬೇಕು, ಮನೇಲಿದ್ದಂಥ ಲೋಟಗಳನ್ನೇ ಕಪ್ಸ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕಿನ್ನೂ ಆಲ್ಟರ್ನೇಟ್ ಮಾಡು ಅಂದ್ಲು, ಜಾಸ್ತಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟೆ. ಇನ್ನು ವಿಂಡೋಗೆ ಲೈಟಿಂಗ್ಸು ಸೆಟ್ ಮಾಡೋಣ ಅಂತ ಹೇಳಿ ವಿಂಡೋನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಕ್ಲೀನ್ ಮಾಡಿ ಪೇಂಟು ಕೂಡ ಮಾಡಿಸಿದ್ದೀನಿ. ಬ್ರೌನ್ ಕಲರ್ ಇತ್ತು ವಿಂಡೋ, ನೀವು ನೋಡಿರ್ಬೋದು, ಬೇರೆ ಯಾವುದಾದ್ರೂ ವೀಡಿಯೋದಲ್ಲಿ ನೋಡಿರ್ಬೇಕಂದ್ರೆ ಅಬ್ಸರ್ವ್ ಮಾಡಿ. ಇದಕ್ಕೆ ವೈಟ್ ಕಲರ್ ಪೇಂಟನ್ನು ಮಾಡಿಸ್ಕೊಂಡಿದ್ದೀನಿ. ನಾಲ್ಕು ಮೂಲೆಯಲ್ಲೂ ಕ್ರಾಸಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದು ಒಂದು ಮಳೆ ಹೊಡ್ಕೊಂಡಿದ್ದೀನಿ. ಈ ಮಳೆ ಹೊಡೆದಾದ ನಂತರ ಇದು ಡಬಲ್ ಸೈಡ್ ಗಮ್ ಟೇಪ್ನ ಅಂಟಿಸ್ಕೊಳ್ತಾ ಬಂದೆ. ಇಲ್ಲಿಗೆ ಗಮ್ ಟೇಪ್ ಸ್ವಲ್ಪ ಖಾಲಿ ಆಗೋಯ್ತು, ಶಾರ್ಟೇಜ್ ಬರುತ್ತೆ ಅಂತ ಹೇಳಿ. ಇನ್ನು ಅಲ್ಲಲ್ಲೇ ಇನ್ನು ಕೆಳಗಡೆ ಉಳ್ದಂಥ ಕಡೆ ಮಧ್ಯ ಮಧ್ಯೆ ಮಾತ್ರ ಗಮ್ ಟೇಪ್ ಹಾಕ್ಕೊಂಡು ಈ ಲೈಟಿಂಗ್ಸ್ನ ಒಂದು ಕಡೆಯಿಂದ ಅಂಟಾಕೊಳ್ತಾ ಬರ್ತಾಯಿದ್ದೀನಿ. ಈ ಕಾರ್ನರಲ್ಲಿ ಸ್ವಲ್ಪ ತಿರ್ಗಿಸ್ಲಿಕ್ಕೆ ಕಷ್ಟ ಅನ್ನಿಸ್ತು, ಆದರೂ ಸ್ವಲ್ಪ ಏನೋ ಮಾಡಿ ತಿರ್ಗಿಸ್ಕೊಂಡಿದ್ದೀನಿ ನೋಡಿ. ಇಲ್ಲೆಲ್ಲಿ ಗಮ್ ಟೇಪ್ ಹಾಕಿಲ್ವೋ ಅಲ್ಲೆಲ್ಲ ಸ್ವಲ್ಪ ಬಿಟ್ಕೊಳ್ತಾ ಇತ್ತದು. ಇದನ್ನು ಮಾಡಲಿಕ್ಕೂ ಯಪ್ಪ ಎಷ್ಟು ಕೆಲಸ ಹಿಡೀತು ಅಂದರೆ, ಅದು ನಾನು ಒಂದು ಕಡೆಯಿಂದ ಹಾಕೊಂಡು ಹೋಗ್ತಾಯಿದ್ರೆ ಇನ್ನೊಂದು ಕಡೆಯಿಂದ ಬಿಟ್ಕೊಂಡು ಬರ್ತಾಯಿತ್ತು. ಆಮೇಲೆ ಪ್ಲಾಸ್ಟರೆಲ್ಲ ಹಾಕಿ ಕೂರಿಸಿದ್ದೀನಿ ನೋಡಿ. ನಿಮ್ಗೆ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಎಕ್ಸ್ಟ್ರಾ ತಗೊಬಿಟ್ಟಿದ್ನಲ್ವ, ಅದಕ್ಕೆ ಎಕ್ಸ್ಟ್ರಾ ಒಂದು ಲೈನ್ನ ಸ್ವಲ್ಪ ಮೇಲ್ಗಡೆ ಬಿಟ್ಬಿಟ್ಟೆ, ವೇಸ್ಟ್ ಮಾಡೋದು ಬೇಡ, ಕಟ್ ಮಾಡೋದು ಬೇಡ ಅಂತ ಹೇಳಿ. ಇದಕ್ಕೆ ಲೀಫ್ ಹಾಕ್ಕೊಳ್ತಾ ಇದ್ದೀನಿ ಗ್ರೀನ್ದು, ಇದನ್ನು ಕೂಡ ತರಿಸ್ಕೊಂಡಿದ್ದೆ. ಅಡುಗೆ ಮನೆ ಮೇಕ್ ಓವರ್ ಮಾಡಬೇಕು ಅಂತಲೇ ಇದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ತರಿಸ್ಕೊಂಡಿದ್ದೆ. ಇವಾಗ ಲೀಫ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇದಕ್ಕೂ ಕೂಡ ಟೇಪ್ ಹೊಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಸ್ವಲ್ಪ ಎದ್ಬಿಡ್ತಾಯಿತ್ತು ಅದು. ನೀಟಾಗಿ ಒಂದು ಕಡೆಯಿಂದ ಟೈಟಾಗಿ ಎಳೆದು ಎಳೆದು ಹಾಕ್ಕೊಂಡು ಬಂದೆ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಂದರೆ ಇದಕ್ಕೆ ಸ್ವಲ್ಪ ಆರೆಂಜ್ ಕಲರ್ ತರಿಸಿದ್ದೆ, ಆರೆಂಜ್ ಕಲರ್ ಚೆನ್ನಾಗಿ ಕಾಣಿಸ್ಲಿಲ್ಲ, ಮತ್ತು ವಾಪಸ್ ಕೊಟ್ಟು ಗ್ರೀನ್ ಕಲರ್ ತರಿಸಿದೆ. ನಾನು ಕೆಲಸ ಮಾಡಬೇಕಾದ್ರೆ ಮ್ಯಾಗಿ ಬ್ರೌನಿ ಎಲ್ಲ ಅಡುಗೆ ಮನೆಯಲ್ಲೇ ಬಂದು ಕೂತಿತ್ತು. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ತಾಯಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮ್ಯಾಗಿ ಇಲ್ಲಿ ಜಾಗ ಮಾಡ್ಕೊಬಿಟ್ಟಿದ್ಲು ಕಿಟಕಿ ಹತ್ರ, ವಿಂಡೋ ಹತ್ರನೇ ಇವಳು ಇಲ್ಲೇ ಹೋಗೋದು ಹೊರಗಡೆ, ಮತ್ತು ಇಲ್ಲೇ ಬರೋದು. ಅಲ್ಲಿ ಮೇನ್ ಡೋರಲ್ಲಿ ಕರ್ಕಿರ್ತಾಳಲ್ವ, ಬಿಡಲ್ಲ ಇವಳನ್ನ, ಅದಕ್ಕೋಸ್ಕರ ಇಲ್ಲಿ ಹೋಗ್ತಾಳೆ ಇವಳು.
ನೋಡ್ತಾ ಇದ್ದಾಳೆ, ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಕಂಪ್ಲೀಟ್ ಆಯಿತು. ಮ್ಯಾಗಿನೂ ಕೂಡ ನೋಡ್ತಾ ಇದ್ದಾಳೆ ನೋಡಿ. ಬ್ರೌನಿ ಒಳಗಡೆನೆ ಬಂದು ಮಲ್ಕೊಬಿಟ್ಟ. ಅವ್ನ ಕಣ್ಣು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ಲೈಟ್ ಬೆಳಕಿಗೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಅಡುಗೆ ಮನೆ ಈ ರೀತಿ ಮಾಡಾದ್ಮೇಲೆ ಒಂದು ಲುಕ್ಕೇ ಬಂದುಬಿಡ್ತು, ಹೊಸ ಲುಕ್ ಅಡುಗೆ ಮನೆಗೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಲಾಸ್ಟಲ್ಲಿ ಒಂದು ಪೂರ್ತಿಯಾಗಿ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸೈಡಿಂದ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಡಿಯರ್ಸ್, ಈ ಅಡುಗೆ ಮನೆ ಮೇಕ್ ಓವರ್ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Bye dears, take care.